ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಬೋಲೋ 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 ಬೋಲೋ. ಜಿಂದಾಬಾದ್ ಜಿಂದಾಬಾದ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಏನೇ ಬರಲಿ ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಈ ಮನುವಾದಿಗೆ, ಈ ಮನುವಾದಿ ರಾಕ್ಯಾಗೆ, ಈ ಮನುವಾದಿ ರಾಕ್ಯಾಗೆ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಸೀದಾ ಇಡ್ರಿ, ಈ ಕಡೆ ಇಡ್ರಿ ಹಿಂಗೆ.
ಉಲ್ಟಾ ಸುಡೋದ್ರಿ ಅವ್ನು. ಉಲ್ಟಾ ಸುಡೋದ್ರಿ. ಉಲ್ಟಾ ಹುಟ್ಟ್ಯಾನ್ರಿ ಅವ್ನು ಸುಳಿ ಮಗ.
Side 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 ಸ್ವಲ್ಪ ಚೂರು ಸೈಡ್ ಬರ್ರಿ.
ಸತ್ತಪ್ಪ ಸತ್ತು, ಸತ್ತಪ್ಪ ಸತ್ತು, ಸತ್ತಪ್ಪ ಸತ್ತು, ಸತ್ತಪ್ಪ ಸತ್ತು.
ಸೋಮು, ಆ ದಂಡಿಗೆ ಒಂದು ಇದು ಮಾಡ್ರಿ, ಮ್ಯಾಗಿ ಇಲ್ಲಿಂದ ಬರ್ತದೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಅರ್ಧ ಜಿಲೇಬಿ ಎಣ್ಣ್ಯಾಗ, ಅರ್ಧ ಜಿಲೇಬಿ ಎಣ್ಣ್ಯಾಗ ಅರ್ಧ ಜಿಲೇಬಿ ಎಣ್ಣ್ಯಾಗ. ಏನೇ ಬರಲಿ, ಏನೇ ಬರಲಿ, ಮನುವಾದಿಗಳಿಗೆ ಹೇಳಿ ಧಿಕ್ಕಾರ, ಮನುವಾದಿಗಳಿಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ದಿಪ್ಪಂಗ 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 ದಿಪ್ಪಂಗ. ಅರ್ಧ ಜಿಲೇಬಿ ಎಣ್ಣ್ಯಾಗ, ಅರ್ಧ ಜಿಲೇಬಿ ಎಣ್ಣ್ಯಾಗ, ಈ ಸುಳಿ ಮಗ ಮಣ್ಣಾಗ. ಅರ್ಧ ಜಿಲೇಬಿ ಎಣ್ಣ್ಯಾಗ, ಅರ್ಧ ಜಿಲೇಬಿ ಎಣ್ಣ್ಯಾಗ. ಎಷ್ಟ ಉರಿದ್ರು ಉರಿ ಹಾಕ ನೋಡಿ ಸುಳಿ ಮಗ.
ಅವಲಕ್ಕಿ ಮೊಸರ ಸರ್, ಅವಲಕ್ಕಿ ಮೊಸರ, ರಾಕೇಶ ಬಸರ, ಅವಲಕ್ಕಿ ಮೊಸರ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏನೇ ಬರಲಿ, ಏನೇ ಬರಲಿ.
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.
अस्सलाम वालेकुम रहमतुल्लाहि बरकातुहू। नमस्ते, जय भीम, जय भीम। आज शहर बीजापुर के अंदर आज हमें बीजापुर के डीसी साहब के दफ्तर में, डीसी ऑफिस में हमें तमाम भीम आर्मी के हमारे जो अध्यक्ष हैं, उपाध्यक्ष हैं, बाद में हमारे तमाम हमारे भीम आर्मी के तमाम लोग मौजूद हैं। इस मौके पर हमने भी दावत देते, हमें भी इस मौके पर आए। आज का जो है हमारा प्रोटेस्ट करने का मकसद ये है, भीम आर्मी के जानिब से प्रोटेस्ट हो रहा है। जो एक वकील जो हमारे जज साहब के ऊपर एक जूता भिड़काने की कोशिश जो कर रहे हैं, इसे हमें पुरजोर हमें इसकी मजम्मत करते हैं। इन्हों एक जज साहब को नहीं, इन्हों हमारे हिंदुस्तान के संविधान को तोड़ने की कोशिश कर रहे हैं। और इन्हों जो है हमारे ये जो जज साहब हैं, इन्हों जो हरकत कर रहे हैं, ऐसी हरकत इन्हों नहीं करना था। ये हमें इसकी पुरजोर हमें इसकी मजम्मत करते हैं। भीम आर्मी के जानिब से आज यहाँ प्रोटेस्ट कर रहे हैं। प्रोटेस्ट में जो है हमारे मतीन नाना और हमारे अध्यक्ष वो सब जने मिला को आए। मैं आप सबको ये विनंती करता हूँ, इसे ये जो वकील है इसे कानूनी कार्रवाई, इसके ऊपर सख्त से सख्त कार्रवाई करना, ऐसी हमारी मांग है भीम आर्मी की तरफ से।
ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ, ಮಹಾನ್ ಮಾನವತಾವಾದಿ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಇವತ್ತಿನ ಸಂದರ್ಭದಲ್ಲಿ ಏನು ಮನುವಾದ ಇಟ್ಟುಕೊಂಡು ಸುಪ್ರೀಂ ಕೋರ್ಟಿನ ಗೌರವಾನ್ವಿತ ಜಡ್ಜ್ ಸಾಹೇಬರಿಗೆ, ಗವಾಯಿ ಸಾಹೇಬರಿಗೆ ಅಪಮಾನ ಮಾಡಿರುವಂತ ಈ ರಾಕೇಶ್ ಕಿಶೋರನಿಗೆ ಇವೊಬ್ಬ ಮನುವಾದಿ, ಈ ಮುದಿಯ ಏನದಾನಲ್ಲ, ಶೋಷಿತ ಸಮುದಾಯದ ಒಬ್ಬ ಅಧಿಕಾರಿಗಳನ್ನ ಸಹಿಸದೇ ಇರ್ತಕ್ಕಂತ ಈ ಮನುಸ್ಮೃತಿಯನ್ನು ಇಟ್ಕೊಂಡು ಏನ ಇವ್ರ ಹಿಂದೆ ಯಾವ ಕೈವಾಡ ಇದೆ, ಈ ಮಗ ಒಬ್ಬನ ಮಾಡಿರೋದಲ್ಲ ಇದು. ಶೋಷಿತ ಸಮುದಾಯದ ಏಳಿಗೆಯನ್ನು ಬಯಸದೇ ಇರ್ತಕ್ಕಂಥ ಮನುವಾದಿಗಳು, ಈ ಸಂವಿಧಾನವನ್ನು ಒಪ್ಕೊಳ್ಳದೆ ಇರ್ತಕ್ಕಂಥ ಮನುವಾದಿಗಳು, ಇವರ ಹಿಂದ ಬಲಿಷ್ಠವಾದ ಒಂದು ಹಿಂದಿನ ಶಕ್ತಿ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊಮ್ಮಕ್ಕಳು ನಾವು. ಇವರ ಮುಂದೆ ಯಾವುದೇ ನಿಮ್ಮದು ಶಕ್ತಿ ಪ್ರದರ್ಶನ ನಡೆಯಂಗಿಲ್ಲ ಅಂತಕ್ಕಂಥ ಮಾತನ್ನು ನಾನು ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ಖಂಡನೆ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಕ್ಕಳು, ಶಾಂತಿ ನಮ್ಮ ಮನೆ ದೇವರಿದ್ದಂಗ. ಒಮ್ಮೆ ನಾವು ರೊಚ್ಚಿ ಗೆದ್ದು ನಿಂತಿದ್ದೆ ಆದ್ರೆ ಇಂಥ ಮನುವಾದಿಗಳು ಇಂಥ ಕೃತ್ಯವನ್ನು ಎಸಗ್ತಾ ಹೋದ್ರ ಮುಂದೊಂದಿನ ಭೀಮಾ ಕೋರೆಗಾಂವ್ ಆಗುತ್ತೆ ಇಲ್ಲೇ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇಂಥ ಮನುವಾದಿಗಳನ್ನು ಮಟ್ಟ ಹಾಕಕ್ ನಾವು ತಯಾರಿದ್ದೀವಿ ಅಂತಕ್ಕಂಥ ಮಾತನ್ನು ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ನಾ ಖಂಡನೆ ಮಾಡ್ತಾ ಇದ್ದೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಪೆನ್ನು ಕೊಟ್ಟಿದಾರ, ಭೀಮಾ ಕೋರೆಗಾಂವ್ ನಮ್ಮ ಹತ್ರ ಖಡ್ಗನೂ ಇದೆ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಇಂಥ ಮನುವಾದಿಗಳು, ಕಾಣದ ಕೈಗಳು, ಹಿಂದಿನಿಂತ್ರ ಸಪೋರ್ಟ್ ಮಾಡ್ತಕ್ಕಂಥ ಹೇಡಿತನದ ರಾಜಕಾರಣಿಗಳು, ದಲಿತರ ಓಟು, ದಲಿತರ ಬರೆದಂತ ಸಂವಿಧಾನ ಬೇಕು. ಶೋಷಿತ ಸಮುದಾಯದ ಮ್ಯಾಗ ಎಷ್ಟು ನೀವು ಬಲಾತ್ಕಾರ ಆಗಿರ್ಬೋದು, ಅನ್ಯಾಯ ಅಕ್ರಮಗಳನ್ನು ಅವತ್ತಿನಿಂದ ಇವತ್ತಿನ ತನ ಮಾಡ್ಕೊತಾನ ಬಂದಿದ್ದೀರಿ. ನಿಮಗೆ ನಾಚಿಕೆ ಆಗಬೇಕು.
ನಿಮ್ಮ ಮನಸ್ಫೂರ್ತಿ ಹೆಂಗೈತೆ ಅಂದ್ರ ಮಹಿಳೆಯರಿಗೆ ಸಮಾನತೆಯನ್ನು ಕೊಡದೇ ಇರ್ತಕ್ಕಂಥದ್ದು, ಒಬ್ಬರ ಏಳಿಗೆಯನ್ನು ಬಯಸ್ತಕ್ಕಂಥ ನಿಮ್ಮ ಹಿಜಡ ಒಂದು ರಾಜಕಾರಣಿ ಏನ್ ಮಾಡಕತ್ತಿರಲ್ಲ, ಇದನ್ನ ಎಚ್ಚೆತ್ಕೋಬೇಕು. ಅಮಿತ್ ಶಾ ಅವರು ಒಂದು ಹೇಳಿಕೆ ಕೊಟ್ಟಿದ್ರು, ಇದ್ರೆಲ್ಲ ಮೂಲ ಬುನಾದಿಗಳಿವು ಎಲ್ಲ. ಇವನ್ನೆಲ್ಲ ಪ್ರಯೋಗ ಮಾಡ್ತಾ ಮಾಡ್ತಾ ನೀವೇನ ಕಂಡಂತ ಕನಸು ನನಸಾಗಂಗಿಲ್ಲ, ನೆನಪಿಟ್ಕೊಳ್ರಿ. ಯಾಕಂತಂದ್ರೆ ಮೋದಿ ಅವರು ಈ ವಿಷಯವನ್ನು ನೋಡಿ ಒಂದ್ ಏನೋ ಹೇಳಿಕೆ ಕೊಡ್ಬೇಕು, ಒಂದ್ ಸ್ಟೇಟ್ಮೆಂಟ್ ಕೊಡ್ಬೇಕಾಗಿತ್ತು, ಅದನ್ನ ಕೊಡದೇ ಇರ್ತಕ್ಕಂಥದ್ದು. ಸಾಯಂಕಾಲ ವಿಚಾರ ಮಾಡಿ ಒಂದ್ ಸ್ಟೇಟ್ಮೆಂಟ್ ಕೊಡ್ತಾರ, ನಾಚಿಕೆ ಆಗಬೇಕು ಪ್ರಧಾನಮಂತ್ರಿ ಅವ್ರಿಗೆ. ಯಾಕಂತಂದ್ರೆ ಇವರು ಸಂವಿಧಾನದ ಒಪ್ಪದೇ ಇರ್ತಕ್ಕಂಥವ್ರು ಯಾಕ್ ಬೇಕ್ರಿ ಓಟ್, ಯಾಕೆ ತೋತಿರಿ? ಶೋಷಿತ ಸಮುದಾಯದ ಓಟ್ ಎದಕ್ ಬೇಕು ನಿಮ್ಗ? ಅದಕ್ಕಾಗಿ ಹೇಳ್ತೀನಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ನೀವು ಒಬ್ಬ PM ಆಗಿರ್ಬೋದು, ಒಬ್ಬ CM ಆಗಿರ್ಬೋದು. ನಾ ಯಾವ ಬಿಜೆಪಿ ಕಾಂಗ್ರೆಸ್ ಎರಡು ಅಷ್ಟ, ಇವು ಎಲ್ಲ ಉರಿಯೋ ಮನಿನ ಇವು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ನೀವು ನಡೆದಿದ್ದೆ ಆದ್ರ, ಯಾಕಂದ್ರೆ ಭಾರತ ಸಂವಿಧಾನ ಅನ್ನೋದು ತಾಯಿ ತಂದೆ ಇದ್ದಂಗ, ಅದಕ್ಕೆ ಹುಟ್ಟಿದ್ರ ನೀವು ಕರೆಕ್ಟ್ ಆಗಿ ಸಂವಿಧಾನಬದ್ಧವಾಗಿ ನೀವು ನಡ್ಕೋರಿ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಅದನ್ನ ಸಂವಿಧಾನವನ್ನು ಬಿಟ್ಟು ನೀವು ಬೇರೆ ತರ ನಡ್ಕೊಂಡಿದ್ದಾದ್ರೆ ನೀವು ಬದಲು ಹುಟ್ಟದಂಗ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಇನ್ ನಿಮ್ಮ ಮನುವಾದ ಬಹುದಿನ ನಡೆಯಂಗಿಲ್ಲ, ಇನ್ನ ಒಂದು ಕ್ರಾಂತಿಯ ಸಂಕೇತ ಬರ್ತೈತಿ, ಕ್ರಾಂತಿ ನಡೀತೈತಿ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಿಮ್ಮ ಮನುವಾದವನ್ನು ಬಿಟ್ಟು ಅವನಿಗೆ ಗಲ್ಲ ಶಿಕ್ಷೆಯನ್ನ ವಿಧಿಸಬೇಕು ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಕಿಶೋರ ಒಬ್ಬ ಮುದಿ, ಈ ಮುಪ್ಪಿನ ವಯಸ್ಸಿನಲ್ಲಿ ಮುದುಕನಿಗೆ ಅವನ ಗಲ್ ಶಿಕ್ಷೆ ಆಗ್ಬೇಕು, ಗಡಿಪಾರು ಆಗ್ಬೇಕು, ಮೊದಲು ಗಲ್ ಶಿಕ್ಷೆ ಮಾಡ್ಲೇಬೇಕು ಅಂತಕ್ಕಂಥ ಒಂದು ನಮ್ಮ ಸಂಘಟನೆ ವತಿಯಿಂದ ನಾವೊಂದು ಈ ಸಂಘಟನೆ ವತಿಯಿಂದ ನಾವೊಂದು ಹೇಳಿಕೆ ಕೊಡ್ತಾ ಇದ್ದೀನಿ. ನಾವು ಹೋರಾಟ ಇದು ನಿರಂತರವಾಗಿ ನಡೀತೈತಿ. ಅವ್ರಿಗೆ ಶಿಕ್ಷೆ ಆಗದೆ ಹೋದ್ರ ನಿರಂತರ ಎಲ್ಲಾ ಜಿಲ್ಲೆಯಲ್ಲಿ ಬಂದ್ ಮಾಡಿ ಹೋರಾಟ ಮಾಡ್ಬೇಕಾಗಿತ್ತು ಅಂತಕ್ಕಂಥ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ಈ ಸಂಘಟನೆ ಪರವಾಗಿ ರಾಜ್ಯಪಾಲರಿಗೆ ಒಂದು ಮನವಿ ಕೊಡೋ ಮುಖಾಂತರ ನಾವು ಇಲ್ಲಿ ಸೇರಿದ್ದೀವಿ. ಇನ್ನು ಎಲ್ಲ ಜಿಲ್ಲೆಗಳಲ್ಲಿ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ಹೋರಾಟ ನಡೀತೈತಿ ಅಂತಕ್ಕಂಥ ಮಾತು ಹೇಳುತ್ತಾ, ಇನ್ನ ಯಾವುದೇ ಮೇನಾಮೇಷ ನೋಡ್ಲಾರ್ದೆ ಅವನಿಗೆ ಶಿಕ್ಷೆಗೆ ಈಡ್ ಮಾಡ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಇಟ್ಟು ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಸಂವಿಧಾನ.
ಗಣ ಭಾರತ ಸರ್ಕಾರದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದಂಥ ಗವಾಯಿ ಸಾಹೇಬರಿಗೆ ಒಬ್ಬ ಮನುವಾದಿ ಹಾಗೂ ಭಯಂಕರ ಮೂಲಭೂತವಾದಿ ಜಾತ್ಯತೀತ ಜಾತಿಯ ಒಂದು ಹೊದಿಕೆಯನ್ನು ಹೊತ್ತುಕೊಂಡಂತ rakeshkishore ಅನ್ನಂತ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಒಂದು ಬೂಟನ್ನು ಎಸೆದಿರುವ ಸಂದರ್ಭದಲ್ಲಿ ಇವತ್ತಿನ ಈ ಘಟನೆಗೆ ನೇರವಾಗಿ ನಾನು ಭೀಮ್ ಆರ್ಮಿ ಹಾಗೂ ಇನ್ನಿತರ ಸಂಘಟನೆಗಳ ವತಿಯಿಂದ ನಾನು ಒಬ್ಬ ಕಾರ್ಯಕರ್ತನಾಗಿ ಸಂಪೂರ್ಣವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ, ಅಮಿತ್ ಶಾ ಅವರೇ ಇದಕ್ಕೆ ಹೊಣೆಗಾರ ಎಂದು ನಾನು ಹೇಳಲು ಇಚ್ಛೆಪಡುತ್ತೇನೆ. ಇಂಥ ಮನುವಾದಿಗಳು, ಇಂಥ ಜಾತಿವಾದಿಗಳು ಈ ರೀತಿ ಒಂದು ಸಂವಿಧಾನದ ಮೇಲೆ ಹಲ್ಲೆ ಮಾಡುತ್ತಿರುವುದು ಒಂದು ಮಹಾಭಯಂಕರ ದುರಂತಕ್ಕೆ ನಾಂದಿ ಆಗುತ್ತಾ ಅಂತ ಸಂದರ್ಭದಲ್ಲಿ ನಾವು ಅದಕ್ಕೆ ಅವಕಾಶ ಕೊಡುವುದಿಲ್ಲ ಅನ್ನುವಂತ ಮಾತನ್ನು ಹೇಳಲು ಇಚ್ಛೆ ಪಡುತ್ತೇನೆ. ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ವಂಶದ ಕುಡಿಯಾಗಿ ನಾನು ನನ್ನ ಸಮಸ್ತ ಜೈ ಭೀಮ್ ಬಂಧುಗಳೊಂದಿಗೆ ಹಾಗೂ ನನ್ನ ಸಮಸ್ತ ಹಿಂದುಳಿದ ವರ್ಗದೊಂದಿಗೆ, ಅಲ್ಪಸಂಖ್ಯಾತರ ಎಲ್ಲ ಸಮಾಜದೊಂದಿಗೆ ನಾವು ಈ ಸಂವಿಧಾನವನ್ನು ಉಳಿಸಲು 100ಕ್ಕೆ 1000 ಪಟ್ಟು ನಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಈ ಸಂವಿಧಾನವನ್ನು ಉಳಿಸುತ್ತೇವೆ ಅಂತ ಒಂದು ಮಾತನ್ನು ನಾನು ಹೇಳಲು ಇಚ್ಛೆಪಡುತ್ತೇನೆ. ಅದೇ ರೀತಿ ನಾನು ನೇರವಾಗಿ ಮತ್ತೊಮ್ಮೆ ಆರೋಪ ಮಾಡೋದೆಂದರೆ, ಇಂಥ ಮನುವಾದಿಯು ಈ ರೀತಿಯ ದುಷ್ಕೃತ್ಯ ಮಾಡಲು ಸಂಪೂರ್ಣವಾಗಿ ಭಾರತ ದೇಶದ ಭಾರತ ಸರ್ಕಾರದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಹಾಗೂ ಗೃಹ ಸಚಿವರಾದ ಅಮಿತ್ ಶಾ ಅವರೇ ನೇರ ಹೊಣೆ ಎಂದು ನಾನು ಮತ್ತೊಮ್ಮೆ ಮತ್ತೊಮ್ಮೆ ಹೇಳಲು ಬಯಸುತ್ತೇನೆ. ಇದಕ್ಕೆ ನಾವು ಈ ದಿನ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಗೌರವಾನ್ವಿತ brgavai ಅವರಿಗೆ ಆದಂತ ಅನ್ಯಾಯಕ್ಕೆ ಆ ಕಿಶೋರ್ ಎಂಬ ಮನುವಾದಿಗೆ ತಕ್ಷ ಶಿಕ್ಷೆ ಆಗಲೆಂದು ಒತ್ತಾಯಪಡಿಸುತ್ತೇನೆ. ಜೈ ಭೀಮ್.
ಇಲ್ಲಿದ್ದಂತ ಎಲ್ಲಾ ಸಂಘಟನೆ ಮುಖಂಡರು, ಭೀಮ್ ಆರ್ಮಿ ಕರ್ನಾಟಕ ಏಕ್ತಾ ಮಿಷನ್ ಹಾಗೂ DSS ಸಂಘಟನೆ ಎಲ್ಲಾ ಮುಖಂಡರಿಗೆ ಸ್ವಾಗತ ಕೋರುತ್ತಾ ನನ್ನ ಎರಡು ಮಾತನ್ನ ಹೇಳಿ ಮುಗಿಸ್ತೀನಿ. ಅಕ್ಟೋಬರ್ 6ನೇ ತಾರೀಕು Chief Justice of India brgavai ಸಾಹೇಬರು ಕೋರ್ಟ್ನಲ್ಲಿ ಒಂದು ಇನ್ವೆಸ್ಟಿಗೇಷನ್ ಎವಿಡೆನ್ಸ್ ನಡೆಯೋ ಟೈಮಿಗೆ ಒಬ್ಬ ಮನುವಾದಿ ಗಾಂಡು ವಕೀಲು, ನಾಮರ್ದ್ ವಕೀಲು, ಸನಾತನೀಯ ಧರ್ಮದ.
ಸಂವಿಧಾನ ವಿರೋಧಿಯ ವಕೀಲ ಏನ್ ಮಾಡ್ತಾನಪ್ಪ ಅಂದ್ರ ಜಡ್ಜ್ ಸಾಹೇಬರಿಗೆ ಶೂ ಅನ್ನು ಎಸೆತಾನ. ಇದು ಇಡೀ ಭಾರತ ದೇಶದಲ್ಲಿ ಎಲ್ಲರೂ ನೋವಂತ ಮಾತೈತಿ. ನಿಮ್ಮ ಸನಾತನ ಧರ್ಮ ಬಗ್ಗೆ ಅವ್ರು ಏನು ವಿರೋಧ ಮಾಡಿದ್ರ, ಮತ್ತೆ ಎಷ್ಟೋ ಸನಾತನ ಸ್ವಾಮಿಗಳು ಅತ್ಯಾಚಾರ ಮಾಡುವಾಗ ನೀ ಯಾಕೆ ಚಪ್ಪಲಿಯನ್ನು ಎಸೆಲಿಲ್ಲ? ಎಷ್ಟೋ ಶಾಸಕರು ಸಂವಿಧಾನ ವಿರೋಧಕ್ಕೆ ಹೇಳಿದ್ರು, ಅವಾಗ ನೀವು ಶೂಸ್ ಅನ್ನು ಎಸೆಲಿಲ್ಲ. ಇಲ್ಲಿ ತಿಳ್ಕೊಳ್ಳೋದು ಏನೈತಪ್ಪ ಅಂದ್ರ, ಸನಾತನ ಧರ್ಮಕ್ಕಿಂತ ಒಬ್ಬ ಜಡ್ಜ್ ದಲಿತ ಸಮುದಾಯದ ಜಡ್ಜ್ ಅದಾರ ತಿಳಿ ನೀವು ಮೇನ್ ಪ್ರಾಬ್ಲಮ್ ಇದ್ದದ ಅದು ಐತಿ. ಇವ್ರ ಕಸ್ಬರಿ ಕಟ್ಕೊಂಡ್ ತಿರ್ಗಾಡೋರು, ಗಟರ್ ಸಾಫ್ ಮಾಡೋರು ಇವತ್ ಜಡ್ಜ್ ಆಗ್ಯಾರ ಅಂತ ನಿಮಗ್ ಬಾಳ ನಿದ್ದೆ ಕೆಡಿಸ್ಲಾತದ ಇವತ್ತಿ. ಇದಕ್ಕೆಲ್ಲ ನೇರ ಕಾರಣ ನಮ್ ಹಿರಿಯರು ಹೇಳ್ದಂಗ ಈ ದೇಶದ ಪ್ರಧಾನಮಂತ್ರಿ ಮೋದಿಜಿ ಅವರು, ಅಮಿತ್ ಶಾ ಅವರು, ಈ RSS ನ ಮೋಹನ್ ಭಗವತ್. ಇದು ಎಲ್ಲ ಬಿಜೆಪಿ ಅಜೆಂಡಾ ಐತಿ, RSS agenda ಐತಿ. ಎಷ್ಟೋ ಮಂದಿ ಬಾಬಾ ಸಾಹೇಬ್ರ ಬಗ್ಗೆ ವಿಧಾನಸೌಧದಾಗ ಮಾತಾಡ್ತೀರಿ, ಸಂವಿಧಾನ ಇನ್ನೂ ಯಾರು ಓದ್ಕೊಂಡಿಲ್ಲ, ಕಾನೂನು ಇನ್ನ ಯಾರು ಓದ್ಕೊಂಡಿಲ್ಲ ತಿಳಿ. ಇಲ್ಲಿದ್ದಂತ MLA ಕೂಡ ಹೇಳ್ತಾನ, ಈ ಸಂದರ್ಭದಲ್ಲಿ ಯಾಕೆ ನೀವು ಸುಮ್ನೆ ಕೂತೀರಿ ಮನ್ಯಾಗ ನಮ್ಗ್ ಗೊತ್ತಾಗಲ್ಲ. ಅದು ನಿಮಗ್ ದಲಿತರು ಓಟ್ ಬೇಕು, ದಲಿತರ ಓಟಿಂದ ನೀವು ಆರಿಸಿ ಬರತ್ತೀರಿ. ಆದ್ರ ಬಾಬಾ ಸಾಹೇಬ್ ವಿಷಯ ಬಂದಾಕ, ಸಮುದಾಯ ವಿಷಯ ಬಂದಾಕ ಯಾರು ಹಿಂದೂ ಸಂಘಟನೆ ಅಥವಾ ಸನಾತನ ಧರ್ಮದವರು ಯಾರು ಧ್ವನಿ ಎತ್ತಾತಿಲ್ಲ. ಅದಕ್ಕ ಈ ದಲಿತ ಪರ ಸಂಘಟನೆ ವತಿಯಿಂದ ನಿಮ್ಗೆ ಎಚ್ಚರಿಕೆ ಐತಿ. ಏನಾರ ನಿಮ್ಗೆ ತಿಂಡಿ ಇತ್ತಪ್ಪ, ಸಂವಿಧಾನ ಮೇಲೆ ತಿಂಡಿ ಇತ್ತು, ಬಾಬಾ ಸಾಹೇಬ್ ವಿಷಯಕ್ಕೆ ತಿಂಡಿ ಇತ್ತು ಅದ್ರ ನೇರವಾಗಿ ಹೇಳ್ರಿ, ಸಮಯ ಹೇಳ್ರಿ. ನೀವು ಯಾವ ತರ ನಿಮ್ಗೆ ಉತ್ತರ ಬೇಕು ಆ ತರ ಉತ್ತರ ಕೊಡಕ್ ನಾವ್ ಎಲ್ಲರೂ ರೆಡಿ ಆಗಿ ನಿಮ್ಗೆ ಗೊತ್ತಿರ್ಲಿ. ನೀವು DSS ಬ್ಯಾರೆ, ಭೀಮ್ ಆರ್ಮಿ ಬ್ಯಾರೆ, ಅಂಬೇಡ್ಕರ್ ಸೇನಾ ಬ್ಯಾರೆ ನೀವು ತಿಳ್ಕೊಳತ್ತಿಲ್ಲ. ಈ ಸಮಯ ನಾವ್ ಯಾವಾಗ ಬಂದಾತೀವಿ, ನಿಮ್ಗೆ ಯಾವಾಗ ಮನಿಗ್ ಹೋಗ್ತೀವಿ ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಅದನ್ನೂ ಗೊತ್ತಿರ್ಲಿ, ನಿಮ್ಗೆ ಯಾವಾಗ ನಿದ್ದೆ ಕಳಿಸೋ ಗೊತ್ತಿಲ್ಲ. ಇಲ್ಲಿದ್ದಂತ ಶಾಸಕ ಒಂದ್ ಮಾತು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಬಿಜಾಪುರ MLA Basanagouda Patil Yatnal ಇವತ್ ಸುಮ್ ಕೂತೀರಿ. ನೀವು ಯಾರಿಂದ ಬಂದಿರಿ, ಹೆಂಗ್ ಬಂದಿರಿ ಅಂದ್ರ ನಾ ಇವತ್ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ನಮ್ಮ ಅಧ್ಯಕ್ಷರು ಅರ್ಧಕ್ಕೆ ಬಿಟ್ರು ಆ ಮಾತು. ಒಂದ ಮುಸ್ಲಿಂ ಸಮುದಾಯದ ಟೊಪ್ಗಿ ಹಾಕೊಂಡು ಅವ್ರ ಮನೇಲಿ ಇದ್ದಂತ ಬಿರಿಯಾನಿ ಭವನಿಂದ ಬಂದಿರು ನೆನಪಿಲ್ಲ ಈ ಮಾತು ನಿಮ್ಗೆ ಹೇಳ್ತೀನಿ.
ಅದಕ್ಕೆ ಇವ್ರಿಗೆ ಬರೇ ದಲಿತರು ಯಾವಾಗ ಬೇಕು? ಇಲೆಕ್ಷನ್ ಟೈಮ್ ಬೇಕು ಅಷ್ಟೇ, ಓದೋ ಟೈಮ್ ದಲಿತರು ಬೇಡ. ಇದು ಬರೇ ಚಾಲನೆ ಐತಿ. ಮುಂದ್ ನಿಮ್ ನಿದ್ದೆ ಹೆಂಗ್ ಕೆಡಿಸ್ತ ಅನ್ನೋದು ನೀವು ನೋಡ್ರಿ. ನಾ ಆಲ್ರೆಡಿ ಹೇಳೇ ಬಿಟ್ಟಿನ, ಏನ ತಿಂಡಿ ಇತ್ತಂದ್ರ ನಮ್ಗೆ ಹೇಳಿಕಿಶನ್ ಮಾಡ್ರಿ. ಓಪನ್ ಹೇಳಾಕತ್ತೀವಿ, ನಮಗೂ ಮಿಕ್ಕ್ಯದೀಗ. ಅಧ್ಯಕ್ಷರು ಹೇಳ್ದಂಗ ನಮ್ಮ ಭೀಮಾ ಕೊರೆಗಾಂವದ ತಲ್ವಾರ್ಗಳು ಏನಾತ ಜಂಗ್ ಹತ್ಲಾತಾವ, ಮತ್ತ ರೆಡಿ ಮಾಡುವಂತ ಕೆಲಸ ಮಾಡ್ಬೇಡ್ರಿ. ಒಬ್ಬ ರಿಟೈರ್ಡ್ IPS officer ಇವ್ರ ಧೈರ್ಯನು ಮೆಚ್ಚಿದ್ರೆ ಅಂದ್ರ ಇವ್ನಿಗೆ ಕಮೆಂಟ್ಸ್ ಹಾಕ್ತೀರಿ, ನಿಮ್ಮ ಅಪ್ಪ ಏನವ ಕಮೆಂಟ್ಸ್ ಹಾಕ್ಲಕ್ಕ? ಇವತ್ ಇಡೀ DC office ಮುಂದ್ ನಿಂತ ಹೇಳ್ತೀನಿ, ಇವ IPS ಇದು RSS ಹೊಸ ಮುಖವಾಡ ರೆಡಿ ಆಗೈತ್ ಕರ್ನಾಟಕದ, ನಿಮ್ಗೆ ಗೊತ್ತಿರ್ಲಿ ಇದು ಎಲ್ಲರಿಗೆ. ಇವ್ರು ಈಗ ರಾಜಕೀಯಕ್ಕೆ ಬಂದ್ಮೇಲೆ ಈ ತರ ಮಾಡಾಕ್ತಾರ ಅಂದಾಗ ಡಿಪಾರ್ಟ್ಮೆಂಟ್ ಇದ್ದಾಗ ಎಷ್ಟು ದಲಿತನು ಇವ್ರು ಒಳಗಿನ ಒಳಗೆ ಎಷ್ಟು ಮುದ್ದೆ ಮಾಡ್ಬೇಕಂತ ನೀವು ತಿಳ್ಕೊಬೇಕು ಎಲ್ಲರೂ. ಇಂಥವ್ರು ಬಾಳ ಜನ ನಾವು ನೋಡಿದೀವಿ, ನೋಡ್ತೀವಿ, ನೋಡಕ್ ರೆಡಿನೂ ಅದೀವಿ. ನಮ್ಮನ್ನ ಕೆಣಕ್ ಬ್ಯಾಡ್ರಿ, ಕೆಣಕರ್ ನೀವು ಯಾರು ಉಳಿಯಂಗಿಲ್ಲ. ಓಪನ್ ಸ್ಟೇಟ್ಮೆಂಟ್ ಐತಿ ಇವತ್ತು. ಬಾಬಾ ಸಾಹೇಬ್ ವಿಷಯ ಬಂದಾಗ, ಸಂವಿಧಾನ ವಿಷಯ ಬಂದಾಗ, ನಮ್ ಸಮಾಜ ವಿಷಯ ಬಂದಾಗ ನೀವು ಯಾರು ಉಳಿಯಂಗಿಲ್ಲ. ನ್ಯಾಯಪರವಾಗಿ ಹೋರಾಟ ಮಾಡಿ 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 ನಮಗೂ ಸಾಕಾಗಿ ಬಿಟ್ಟದ. ನೀವೇನ್ ರಾಮರಾಜ್ಯ ತರ್ತೀವಿ ರಾಮರಾಜ್ಯ ತರ್ತೀವಿ ಅನ್ನಕತ್ತೀರಿ. ನೀವು ಚಡ್ಡಿದಿಂದ ಪ್ಯಾಂಟಿಗೆ ಬರ್ಬೇಕಂದ್ ಮೊನ್ನೆ ಮೊನ್ನೆ 100 ವರ್ಷ ಮುಗಿದಾಗ ನಿಮ್ ನಾಚಿಕೆ ಬರ್ಬೇಕು. ರಾಮರಾಜ್ಯ ತರ್ತೀರ ಅಂತ ಹೇಳ್ತೀರಿ. ರಾಮರಾಜ್ಯ ತರ್ಬೇಕಾದ್ರ ನೀವು ರಾಮ ಮಂದಿರ ಕಟ್ಸ್ಕೋಬೇಕಾ, ಸಂವಿಧಾನ ಚೌಕಟ್ಟು ಕಟ್ಸ್ಕೊಂಡ್ ಕೂತ್ರಿ, ನಿಮ್ಗೆ ಗೊತ್ತಾಗಿಲ್ಲ ಏನಾದ್ರು? ಸಂವಿಧಾನದಿಂದ ರಾಮ ಮಂದಿರ ಕಟ್ಸ್ಕೊಂಡಿರಿ ನೀವು. ಇವೆಲ್ಲ ಡೂಪ್ಲಿಕೇಟ್ ಹಿಂದೂಗಳು ಏನೂ ಬೇಡ. ಅವು ಕಮೆಂಟ್ ಹಾಕೋದು ಇವೆಲ್ಲ ಬಿಟ್ಟು ಬಿಟ್ಟು ನಿಮ್ ಚೂತ್ಯಾಗಿರಿ. ನಿಮ್ದು ಏನ ನನ್ ದುಡ್ಡು ಇತ್ತಂದ್ರ ನಿಮ್ ರಿಯಲ್ ಅಕೌಂಟ್ ಓಪನ್ ಮಾಡಿ ನನ್ ಜೊತೆ ಚಾಟಿಂಗ್ ಮಾಡಿ ಮಕ್ಕಳೇನು. ಫೇಕ್ ಅಕೌಂಟ್ ಮಾಡಿ ಮಾಡ್ಬೇಡ್ರಿ BJP RSS ಅವ್ರು ಯಾರು. ನೀವು ಎಷ್ಟ್ ನಿಮ್ ಕಡೆ ಎಷ್ಟು ತಮ್ಮದ ನಮ್ಗೆ ಎಲ್ಲರಿಗೂ ಗೊತ್ತೈತಿ. ಯಾರೊಬ್ಬ ದಲಿತ ಮುಖಂಡ ಏನ್ರ ಸ್ಟೇಟ್ಮೆಂಟ್ ಕೊಟ್ಟ ಅಂದ್ರ ಫೇಕ್ ನಿಮ್ಮ IT cell ಅದಾವ, ಅದ್ರಲ್ಲೇ ಕಮೆಂಟ್ ಹಾಕ್ತೀರಿ. ನಿಮ್ಮ ಒಪ್ಪು ಹುಟ್ಟಿರಲ್ಲ, ನಿಮ್ ಒರಿಜಿನಲ್ ID ತೊಗೊಂಡ್ ನಮ್ ಕಮೆಂಟ್ ಆದ್ರೆ ಹೌದತ್ತಿ, ನಿಮ್ಮನ್ನ ಹುಡುಕಾಡ್ಕೊಂಡ್ ಬರ್ತೀವಿ. ಅಲ್ಲಿ ಓಪನ್ ಐತಿ ಇವತ್ತು, ಓಪನ್ ಹೇಳತ್ತೀನಿ. ನನ್ನ ಮಾತು ಹೇಳಿ ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್ ಆರ್ಮಿ.
ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳು, ಗಣವಂತ ರಾಷ್ಟ್ರಪತಿಗಳು ರಾಷ್ಟ್ರಪತಿ ಭವನ ನವದೆಹಲಿ ಅವರಿಗೆ ಮನವಿ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ. ಮೊನ್ನೆ ವಿಜಯಪುರದ ಅಪರ ಜಿಲ್ಲಾಧಿಕಾರಿಗಳಂತ ಸಾಮಾನ್ಯ ಶ್ರೀ ಯಣ್ಣೂರು ಸಾಹೇಬರು ನಮ್ಮ ಮನವಿಯನ್ನು ಸ್ವೀಕರಿಸಿ ಅವರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಬೇಕು. ಈಗ ಆತ್ಮೀಯ ಸೋದರರಾಗಿರ್ತಕ್ಕಂಥ ಭೀಮ್ ಆರ್ಮಿಯ ಸಂಘಟನೆಯಿಂದ ಮೊದಲನೇದಾಗಿ ಮನವಿಯನ್ನು ಓದ್ತಕ್ಕಂಥ ಕಾರ್ಯಕ್ರಮ ನಡಿಬೇಕು ಅಂತ ವಿನಂತಿ ಮಾಡ್ತೀನಿ.
ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ರಾಜ್ಯಪಾಲರ ಕರ್ನಾಟಕ ಸರ್ಕಾರ ಇವರ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ BR Gavai ಅವರ ಮೇಲೆ ಅವಮಾನಕರವಾಗಿ ದಾಳಿ ಮಾಡಲು ಯತ್ನಿಸಿದ ಸುಪ್ರೀಂ ಕೋರ್ಟಿನ ನ್ಯಾಯವಾದಿ rakeshkishoreರನ್ನು ಸೂಕ್ತ ಕಾನೂನು ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಈ ದೇಶದ ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿ ದಿನಾಂಕ 10/10/2025ರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಮಾನ್ಯ ಜಿಲ್ಲಾಧಿಕಾರಿಗಳ ವಿಜಯಪುರ ಇವರ ಕಚೇರಿಗೆ ಬೃಹತ್ ಪ್ರತಿಭಟನೆ ಮುಖಾಂತರ ಬಂದಿದ್ದು, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯ ಗಣಮತ್ತ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು brgavai ಅವರ ಮೇಲೆ rakeshkishore ಎಂಬ ನ್ಯಾಯವಾದಿ ಅವಮಾನಕರವಾಗಿ ದಾಳಿ ಮಾಡಲು ಯತ್ನಿಸುವುದು ಇದು ದೇಶದ ಪ್ರಜಾಪ್ರಭುತ್ವ ಹಾಗೂ ಸಂವಿಧಾನಕ್ಕೆ ಮಾಡಿರುವ ಅಪಮಾನವಾಗಿದೆ.
ಮಾತಾಡ್ಬೇಡ್ರಿ.
ಭಾರತದ ಸಂವಿಧಾನದಲ್ಲಿ ದೇಶದ ಗೌರವಾನ್ವಿತ ಹುದ್ದೆಯಲ್ಲಿ ಒಂದಾದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ದಾಳಿ ಮಾಡಿರುವ rakeshkishore ಅವರನ್ನು ಕೂಡಲೇ ಬಂಧಿಸಿ ಸೂಕ್ತ ಕಾನೂನು ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಈ ದೇಶದಿಂದ ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿ ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಇವರ ಮುಖಾಂತರ ಗೌರವಾನ್ವಿತ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಇವರಿಗೆ ಮನವಿ ಸಲ್ಲಿಸಲಾಗುವುದು. ಹಾಗೂ ಈಗ ಉಪಸ್ಥಿತಿರುವ ರಾಜ್ಯಾಧ್ಯಕ್ಷರಾದ ಮತಿನ್ ಕುಮಾರ್ ಇವರ ಮುಖಾಂತರ ಹಾಗೂ DSS Mayur ಹಾಗೂ ರಾಕೇಶ್ ಇವರ ಮುಖಾಂತರ ಸಂಪೂರ್ಣ ಹಾಗೂ ನಮ್ಮ ದಲಿತ ಬಂಧುಗಳ ಮುಖಾಂತರ ಮಾನ್ಯ ಜಿಲ್ಲಾ ಅಪ್ಪರ್ ಇವರಿಗೆ ಸೋಮನಿ ಕೆನೂರ್ ಸಾಹೇಬರ ಮುಖಾಂತರ ಮನವಿಯನ್ನು ಅರ್ಪಿಸ್ತಾರೆ.
Okay sir. Okay.
ಅವರು ಈ ವೇದಿಕೆ ಮೂಲಕ ಹೇಳ್ಬೇಕು ಅಂತ ಅವರಲ್ಲಿ ವಿನಂತಿ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಶ್ರೀ ಜಿಲ್ಲಾ ಸಂಚಾಲಕರ ಶ್ರೀ ಸಿದ್ದು ಬಿ ರಾಯಣ್ರವರು ಮತ್ತು ವೈ ಸಿ ಮಯೂರ್ ಅವರು, ರಮೇಶ್ ದರ್ನಾಕರ್ ಅವರ ಒಂದು ನೇತೃತ್ವದಲ್ಲಿ ಹಾಗೂ ಮಾರುತಿ ಕುದುರೆ ಜಿಲ್ಲಾಧ್ಯಕ್ಷರು, ಮತೀನ್ ಕುಮಾರ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಭೀಮ್ ಆರ್ಮಿ ಕರ್ನಾಟಕ ಏಕ್ತಾ ಮಿಷನ್ ವತಿಯಿಂದ ಮತೀನ್ ಕುಮಾರ್ ಅವರು ಹಾಗೂ ಎಸ್ ಕೆ ಕೊಂಡಿ ಅವರು, ಮಾರುತಿ ಕುದುರೆ ಅವರ ಒಂದು ನೇತೃತ್ವದಲ್ಲಿ ಎಲ್ಲ ಇಲ್ಲಿ ಆಗಮಿಸಿದಂಥ 6ನೇ ತಾರೀಕಿನ ದಿನ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರವರ ಮೇಲೆ ಸುಯಶ ಅವಮಾನ ಮಾಡಿದ್ದಕ್ಕಾಗಿ ಪ್ರೊಟೆಸ್ಟ್ ಒಂದು ಪ್ರತಿಭಟನೆ ಮೂಲಕ ಮನವಿ ಪತ್ರವನ್ನು ಕೊಟ್ಟಿದ್ದು ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೂ ಈ ಮನವಿಯನ್ನು ಸ್ವೀಕಾರ ಮಾಡಿಕೊಂಡು ಕಳಿಸಿಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಈ ಮನವಿಯನ್ನು ಸ್ವೀಕರಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕಿ.
ಇಲ್ಲಿಯವರೆಗೆ ಬಂದು ಮನವಿಯನ್ನು ಸ್ವೀಕಾರ ಮಾಡಿಕೊಟ್ಟಿರ್ತಕ್ಕಂಥ ಮಾನ್ಯ ಜಿಲ್ಲಾ.